ಅಯ್ಯೋ, ನೀರ ಖಾಲಿ ಆಗ್ಯಾವ ರೀ.
ಹಾ.
ಸ್ವಲ್ಪ ನೀರ್ ತಂದ್ ಹಾಕ್ರಿ ಇಲ್ಲೇ.
ಏ ಅಲ್ಲೇ ಹಾಕೋರ.
ಏ ಕೊಡ ವಜ್ಜೆ ತಂದ್ ಹಾಕ್ರಿ ಸ್ವಲ್ಪ.
ಆಯ್ತಾಯ್ತು ಬಂತ. ಏ ಲಕ್ಷ್ಮ ಬಂದಲ್ಲ.
ಬರ್ತಾಳಿಕಿ ಗಂಡನ ಮನ್ಯಾಗ ಗಂಡ ಏನಾರ ಅಂದಿರ್ಬೇಕು, ಅಣ್ಣನ ತವ್ರ ಮನಿ ನೆನಪಾಗತ್ತ ಈಕಿಗೆ.
ಯಾಕವ ನಿಮ್ಮ ಮೊಯ್ನಿ ಅನ್ನೋದಕ್ಕೂ ನೀ ಬರೋದಕ್ಕೂ ಮತ್ತ ಹಂಗೇನ್ರ ಆಗ್ಯದನ ಮತ್ತ?
ಎಲ್ಲ ನಿನಗ ತಿಳಿದಿದ್ದ ಐತಲ್ಲನ, ಮತ್ತೇನ್ ತಿಳಿಸಿ ಹೇಳಿದೈತಿ?
ಹುಚ್ಚ ಹಿಂಗ್ಯಾಕ್ ಮಾಡ್ತಾನವ? ಕಮ್ಮಗ ನಿನ್ ಜೊತೆ ಬಾಳೆ ಮಾಡೋದ್ ಬಿಟ್ಟು ಹಿಂಗ್ಯಾಕ್ ಮಾಡ್ತಾನಂತೀನಿ ನಾನು.
ನಾ ಬೇಡ್ಕೊಂಬಂದಿದ್ದ ಅಟ್ಟ ಐತಿ ತಗೋಣ. ಎಲ್ಲರ ಕೆರಿ ಬಾವಿ ನೋಡ್ಕೋಬೇಕಂತಂದ್ರ ಮನೆ ಮರ್ಯಾದೆ ಒಂದು ಕಾಡ್ತೈತಿ.
ಏ ನಿಮ್ಮ ಅಣ್ಣ ನಾನಿರುವಾಗ ಹಿಂಗ್ಯಾಕ್ ಮಾತಾಡ್ತೀವ?
ಅಣ್ಣದಿ ಮತ್ತ ಬಂಗಾರ ಬಳ್ಳಿ ಬೇಡ್ತಾಳ, ನೀ ಕೊಟ್ ಕಳಿಸ್ತಿ, ಆಮೇಲೆ ಅದನ್ನ ತಗೊಂಡು ಗಂಡನ ಮನಿಗ್ ಹೊಕ್ಕಳ ನಕ್ಕೊಂತ.
ಲೇ ಎಲ್ಲಾರ ಜೀವನ ಹಂಗ ಇರೋದಿಲ್ಲ, ಬೈಕ್ ಬಂದಂಗ ಮಾತಾಡ್ತಿಯಲ್ಲ.
ಮಾಡ್ಕೊಂಡ್ ಹೋದ್ರ ಎಲ್ಲಾರ್ ಜೀವನಾನು ಚಂದಾಗಿರ್ತೈತಿ, ಈಕಿಗ್ ಮಾಡ್ಕೊಂಡ್ ತಿನ್ನೋದ್ ಗೊತ್ತಿಲ್ಲಲ್ಲ.
ಲೇ ನನ್ನ ತಂಗಿ ಸಂಸಾರಕ್ಕ ಬಾಳ ಶಾನ್ಯಾಕದಾಳ, ಏನ್ ಮಾಡೋದು? ಆಕಿನ ಗಂಡ ಚಂತನ ಕುಡ್ಕೋತ ಅಡ್ಯಾಡ್ತಾನಲ್ಲ.
ಅವ ಅಲ್ಲಿ ಕುಡ್ಕೋತ ಅಡ್ಡಾಡ್ತಾನ, ಈಕಿ ಇಲ್ಲಿ ತವ್ರ ಮನಿ ಹುಡ್ಕೋತ ಬರ್ತಾಳ. ಚಂದ ನಡ್ದೈತಿ ಇಬ್ರಿಗೂ.
ಸುಮ್ ನಿಂದಿರ್ತೀವ ಸರ್ದ್ ನಾಕ್ ಬಿಡ್ಲು.
ಅಣ್ಣ, ಎಲ್ಲಾರ್ ಕಡೆ ನನ್ ಬಾಳೆ ಅನಿಸ್ಕೊಳೋದ ಆಗೈತಿ. ಆಕಿನ್ ಸಿಟ್ಟ ಆರುತನ ಬೈಲಿ ಬಿಡು.
ಈಕಿ ಸಂಬಂಧ ಕಟ್ಕೊಂಡ್ ಹೆಂಡತಿ ಮೇಲೆ ಕೈ ಮಾಡ್ತಿಯಲ್ಲ, ನಿನಗರ ಚಂದ ಕಾಣಿಸ್ತತೇನಿ ಇದು?
ವೈನಿ, ನಾನು ನಿನ್ನಂಗ ಒಂದ್ ಹೆಣ್ಣದಿನಿ, ನನಗೆ ಹಿಂಗ ಚುಚ್ಚು ಮಾತಾಡಕ್ ಹೋಗ್ಬೇಡ. ನನಗ್ ಚುಚ್ಚು ಮಾತಾಡ್ದಂಗ ನಮ್ಮ ಅಣ್ಣಗ ಚುಚ್ಚು ಮಾತಾಡಕ್ ಹೋಗ್ಬೇಡ.
ನಿನ್ ಕಣ್ಣೀರಿಗೆ ಕರಗವ್ರ ಯಾರೂ ಇಲ್ಲ ಇಲ್ಲಿ. ನಿಮ್ಮ ಅಣ್ಣನಂಗ ನಿನ್ನ ಮಾತು ನಂಬಕ ನಾ ಏನ್ ಮಳ್ಳಲ್ಲ.
ನೋಡು, ನಮ್ಮ ತಂಗಿ ಲಕ್ಷ್ಮವ್ ಏನನ್ನೋದು ನನಗ್ ಗೊತ್ತೈತಿ. ನಿನ್ನ ಕಡೆಯಿಂದ ಬುದ್ಧಿ ಹೇಳಿಸ್ಕೊಳ್ಳೋದೇ ನನಗೇನು ಬೇಕಾಗಿಲ್ಲ.
ನನ್ನ ಕಡೆ ಬುದ್ಧಿ ಹೇಳಿಸು ಅಂತ ನಾ ಅಂದಿಲ್ಲ. ಈಗ ಯಾಕ್ ಬಂದಾಳಕಿ ಅದನ್ ಕೇಳ ಮೊದಲ, ಆಮೇಲೆ ಗೊತ್ತಾಕೇತಿ.
ತವ್ರ ಮನಿ ತಕ ಬಂದಿದಿ, ಯಾಕೆ ಬಂದಿದಿ ಅಂತ ಕೇಳಬಾರ್ದು. ಆದ್ರೂ ಮತ್ತಲ್ಲಿ ಏನು ಸಮಸ್ಯೆ ಆಗಿದಾವ?
ಅಣ್ಣ ಈಗಂತೂ ಎಲ್ಲೇ ದುಡಿಯಕ್ ಹೋಗವಳಗೇನ, ಹೊರಗಿದವ್ರ ಜೊತೆ ಸೇರಿ ಕುಡ್ಕೊಂಡ್ ಬರ್ತಾನ, ರೊಕ್ಕ ಇರಿತನ ಕುಡಿತಾನ, ರೊಕ್ಕ ಖಾಲಿ ಆಗನ ನನ್ನ ಕಡೆ ಬಂದ್ ಕೇಳ್ತಾನ. ನಾರ ಎಲ್ಲಿಂದ ತಂದು ಕೊಡ್ಬೇಕು? ರೊಕ್ಕ ಇಲ್ಲ ಬಡಿ ಬಡಿ ಬಡದು ತವ್ರ ಮನಿ ಕಳ್ಸ್ಯಾನ, ಹೋಗಿ ನಿಮ್ ತವ್ರ ಮನಿಯಿಂದ ರೊಕ್ಕ ಇಸ್ಕೊಂಬಾ ಅಂತ.
ಕೇಳಿದ್ರೇನ ತಂಗಿ ಮಾತ? ಕೇಳಿ ಕಳ್ಳ ಕರ್ಗಿರ್ಬೇಕಲ್ಲ. ಬಿಚ್ ಕೊಡ್ಲೇನ ಕಿವ್ಯಾನು ಕೊಳ್ಳನು? ಬಿಚ್ ಕೊಡಾಕರ ಏನ್ ಉಳ್ದೈತಿ? ಎಲ್ಲಾ ಈಕಿನ ಹೆನಕ ಬಡ್ದೇನಲ್ಲ.
ವೈನಿ, ಈ ಮಾತ್ನಿ ಅನ್ನಕ್ ಹೋಗ್ಬೇಡ. ನಿನ್ನ ಕಡೆ ನಾ ಏನು ಇಸ್ಕೊಂಡು ಹೋಗಂಗಿಲ್ಲ. 2 ದಿನ ತನ್ನ ತವ್ರ ಮನೆಗೆ ಇದ್ದಕ್ಕಿನ್.
ಯಾರು ಬೇಡ ಅಂದಾರವ? ನೀ ಹುಟ್ಟಿ ಬೆಳೆದ ಮನಿ ಐತಿದು, ಒಂದ್ ದಿವ್ಸ ಯಾಕವ, ಒಂದ್ ವಾರ ಇದ್ದು ಹೋಗು.
ಒಂದ್ ವಾರ ಯಾಕವಾ, ಮತ್ತ ನಿನ್ ಗಂಡ ಬಂದ್ರ ನಮ್ ಮಾರಿ ಮಾರಿ ಉಗುಳು ಮಠ ಇದ್ ಹೋಗು, ಅವಾಗರ ಬುದ್ಧಿ ಬರ್ತೈತಿ ನಿಮ್ ಅಣ್ಣಗ.
ಮಾತ್ ಮಾತಿಗೂ ಹಂಗ ಚುಚ್ಚು ಮಾತ್ರ ಹೋಗ್ಬೇಡ ನೀನು.
ಮತ್ತೇನ್ರಿ ವಾರ ಒಪ್ಪತ್ತಿದ್ ಹೊಕ್ಕೇನೆ ಅಂತಾಳ ಆಕಿ. ಹೋಗುವಾಗ ಏನಾರ ಕೊಟ್ ಕಳ್ಸಬೇಕ ಅಲ್ಲ ನೀವು? ಕೊಟ್ ಕಳ್ಸತೀರ? ಹಂಗೇನಾರ ಈ ಸಲ ನೀವು ಕೊಟ್ ಕಳ್ಸುದಾತಂದ್ರ ಸೀದಾ ನಾ ನನ್ ತವ್ರ ಮನಿಗ್ ಹೊಕ್ಕೇನ್ ನೋಡ್ರ. ಮತ್ತ
ವೈನಿ, ನೀ ನನ್ ಮ್ಯಾಗ ಇಷ್ಟು ಸಿಟ್ಟು ಇಟ್ಕೊಂಡಿ ಅಂತೇಳಿ ನನಗ್ ಗೊತ್ತಿರ್ಲಿಲ್ಲ. ನನಗ್ ನೀವು ಏನು ಕೊಡುದು ಬೇಡ, ನಾ ಇಲ್ಲಿರೋದು ಬೇಡ. ನಾ ಹೆಂಗ ಬಂದಿನಲ್ಲ ಹಂಗ ಹೋಗ್ತೀನಿ.
ತಂಗಿ ಲಕ್ಷ್ಮವ್ವ, ಈಕಿನ ಮತ್ತೆ ಯಾಕ್ತಾರೆ ಹಾಕೋದವ? ಗೊತ್ತಾಗುದಿಲ್ಲ ನಿನಗ? ಮನಿತಕ ತಂಗಿ ಬಂದಾಳ, ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗುದಿಲ್ಲ? ಬರೀ ಇದೇ ಆತ್ ನಿಂದು.
ನೀ ಎಲ್ಲೇ ನನ್ನ ಮಾತು ಕೇಳ್ತಿ? ಸ್ವಲ್ಪ ತಂಗಿ ನೆರಳು ಬಿದ್ರ ಸಾಕ, ಆಕಿ ಹಿಂದ ಓಡೋಗ್ಬಿಡ್ತಿ.
ಏ ತಂಗಿ ಲಕ್ಷ್ಮವ್ವ, ಏ ತಂಗಿ ಲಕ್ಷ್ಮವ್ವ, ಎಲ್ಲಂತೇವು ಹುಚ್ಚಿದಿ ಶನಕದೆ ನಿಮ್ಮ ಮೈನಿ ಹಂಗನ್ಲ ಅಂತೇಳಿ ಸಿಟ್ಟಿಗೆ ಹೋಗುದನು? ನಾ ಅದಿನಿಲ್ಲ ನಿಮ್ಮ ಅಣ್ಣ.
ಮತ್ತೇನ್ ಮಾಡ್ಲಿನ, ಕಷ್ಟ ಕಾಲಕ್ಕ ತವ್ರ ಮನಿ ಐತಿ ಅಂತ ತವ್ರ ಮನಿಗ್ ಬಂದ್ರ ಒಳಗ್ ಕರೀಲಿಲ್ಲ, ಒಂದ್ ಚರಿಗೆ ನೀರ್ ಕೊಡ್ಲಿಲ್ಲ, ಮತ್ತೇನ್ ಕಾಲ್ ನಿಂದಿರ್ತಾವು?
ಗಂಡನ ಮನ್ಯಾಗ ತ್ರಾಸ ಐತೆ ಅಂತೇಳಿ ತವ್ರ ಮನೆ ಹುಡುಕೊಂಡ್ ಬಂದಿ. ನಿನ್ನ ಕಷ್ಟ ನನಗ್ ಗೊತ್ತು, ಅಕ್ಕಿಗೇನು ಗೊತ್ತು? ಹಂಗ ಬಾಯಿಗೆ ಬಂದಂಗ ಒದರ್ತಾಳ, ಅದನ್ನೆಲ್ಲ ಮನ್ಸಿಗೆ ಹಚ್ಕೋಬೇಡವ.
ನನ್ ಗಂಡ ಶಾನೆ ಆಗಿ ಬಡ್ದಾಡ್ ಸಂಸಾರ ಮಾಡಿದ್ರ ನನ್ ಜೀವನ ಹಿಂಗ್ಯಾಕ್ ಆಕಿತ್ತನ?
ನೋಡ್ ತಂಗಿ, ಒಂದ್ ಮಾತು ಹೇಳ್ತೀನಿ ಕೇಳು. ಗಂಡ ಜಗಳ ತೆಗಿತಾನ, ಕಿರಿಕಿರಿ ಕೊಡ್ತಾನ ಅಂತ ತಿಳ್ಕೊಂಡು ಹಗಲೆಲ್ಲ ತವ್ರ ಮನೆಗೆ ಬರೋದು ಅಷ್ಟ್ ಸರಿ ಅಲ್ಲ. ಏನೇ ಬರ್ಲಿ ಏನೇ ಇರ್ಲಿ, ಗಂಡನ ಜೊತೆ ಇದ್ ಬಾಳೆ ಮಾಡೋದು ಸರಿ ಅಂತ ನನಗ ಅನಿಸ್ತದವ. ನೀ ತಪ್ಪು ತಿಳ್ಕೊಂಡ್ರು ಚಿಂತಿಲ್ಲ ನೋಡು. ನೋಡ್ ತಂಗಿ, ಅತ್ತಂಗ್ಯಾರು ಜಾತ್ರೆಗೆ ಹುಣ್ಣಿಗೆ ಹಬ್ಬಕ್ಕ ತವ್ರ ಮನೆಗೆ ಬಂದ್ರ ಅದಕ್ಕೊಂದ್ ಕಳೆ ಇರ್ತದೆ. ನೀ ಗಂಡ ಏನ್ರ ಅಂದ್ಕೊಳ್ಳೆ ಚಟಕನ ಪಟಕ್ ಅಂತೇಳಿ ತವ್ರ ಮನೆಗೆ ಬಂದ್ರ ಅದು ಚಂದ ಅನ್ಸುದಿಲ್ಲ ಅಂತ ನನಗ ಅನ್ಸದ್ ನೋಡುವ.
ಆಯ್ತ್ ತಗೋಣ, ನೀನು ಬರ್ಬರ್ತಾ ವೈನಿ ಬರೋಣ, ನೀನು ಬಾಳ್ ಬದಲಾಕತ್ತಿ. ನಾ ನಮ್ಮ ಮನಿಗ್ ಹೋಗ್ತೀನಿ.
ಏ ತಂಗಿ ನಿಂತ್ಕೋ ನೋಡುವ, ನೀ ತವ್ರ ಮನೆಗೆ ಬಂದ ನಿಮ್ಮ ಮೈನಿ ತವ್ರ ಮನೆಗೆ ಹೊಕ್ಕೇನಂತಾಳ. ಹಂಗಂದ್ರ ನನ್ನ ಸಂಸಾರ ಚಂದ ಇರ್ತದನ? ಹುಚ್ಚಿದೆ ಶೆನಕಿದೆ, ಈಗ ತಗೋ, ಇದು ನಿನ್ ಖರ್ಚಿಗೆ ಇಟ್ಕೋ. ನೀ ಬರೋದು ಅನ್ಸಿತ್ತಂದ್ರ ನಿನ್ ಗಂಡನ ಕರ್ಕೊಂಡು ಬಾ, ನಮಗೊಂದು ಖುಷಿ ಇರ್ತದವ. ಹಂಗ ಮಾಡಕ್ ಹೋಗ್ಬೇಡ ತಂಗಿ, ಕಣ್ಣೀರ್ ಒರ್ಸು.
ಆಯ್ತು ತಗೋಣ, ನಾನು ತವ್ರ ಮನಿಗ್ ಹೋಗ್ದಾಗಲ್ಲ.
ಏನಾದ್ರೂ ಮದುವೆ ಆದ್ಮೇಲೆ ಕಳ್ಳ ಬಳ್ಳಿ ದೂರ ಹಕ್ಕ ಬಂತು. ಈ ಕಡೆ ಮಾಡ್ಕೊಂಡು ಹೆಂಡತಿ ನೋಡ್ಲು, ನಿನ್ನ ತಂಗಿ ಕಷ್ಟ ನೋಡ್ಲು.
ಹಿಂಗ್ಯಾಕೆ ಮಾರಿ ಗಂಟು ಹಾಕೊಂಡ್ ನಿಂತಿ? ಕುಡಿಯಾಕ ಒಂದ್ ಸ್ವಲ್ಪ ನೀರು ಕೊಡು.
ಬಂದಾಕ್ ಹೋದ್ಲನ ನಿಮ್ ತಂಗಿ? ಏನಾರ ಕೊಟ್ ಕಳ್ಸಿರ್ಬೇಕಲ್ಲ, ಖಾಲಿ ಕೈಲಿ ಆಕಿ ಹೆಂಗ್ ಹೋಗ್ಕಳ?
ನೋಡು, ಗಂಡನ ಮನ್ಯಾಗ ನಿನ್ನ ಜೀವನ ಚಂದ ಐತಿ ಅಂತ ತಿಳ್ಕೊಂಡು ಮಂದಿಗೆ ಹಂಗ ಮಾತಾಡಕ್ ಹೋಗ್ಬೇಡ. ಆಕಿಗೆ ಇವತ್ತು ಈ ಪರಿಸ್ಥಿತಿ ಬಂದಿರ್ಬೋದು, ಮುಂದೆ ನಿನಗೂ ಆ ಪರಿಸ್ಥಿತಿ ಬಂದ್ರು ಬರ್ಬೋದು. ವಿಚಾರ ಮಾಡು.
ನಮ್ಮ ತವ್ರ ಮನೆಯವರು ಗಂಡನ ಮನ್ಯಾಗ ಹೆಂಗ್ ಇರ್ಬೇಕು, ಹೆಂಗ್ ಬಾಳೆ ಮಾಡ್ಬೇಕು ಅನ್ನೋದು ನನಗ್ ಚಂದ ಹೇಳ್ಕೊಟ್ಟಾರ.
ಆದ್ರ ಮನೆತನಕ ಬಂದವ್ರಿಗೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಹೇಳ್ಕೊಟ್ಟಿಲ್ಲಲ್ಲ ನಿನ್ನ ತವ್ರ ಮನೆಯವರು.
ಅಲ್ರಿ, ಆಕಿ ಗಂಡಗ ಇದು ರೂಢಿ ಬಿದ್ದಂಗ ಆಗೇತಿ. ಪ್ರತಿ ಸತ ಅವ ಆಕಿನ ಹೊಡೆದ್ ಕಳ್ಸ್ದಂಗ್ ಮಾಡ್ತಾನ. ನೀವೇನ್ರ ಆಕಿ ಕೊಟ್ ಕಳ್ಸ್ತೀರಿ? ಆಕಿ ಜೀವನ ಯಾವಾಗ ಸುದ್ದಾಗುದು? ಆಕಿ ಜೀವನ ಸುದ್ದ ಮಾಡಾಕ್ ಹೋಗಿ ನಮ್ ಜೀವನ ಯಾವಾಗ ಸುದ್ದಾಗುದು?
ನಮ್ಮ ಜೀವನ ಯಾವಾಗೂ ಶುದ್ಧ ಐತೆ, ಅದನ್ನ ನೀ ತಿಳ್ಕೊಳಕ್ ತಯಾರಿಲ್ಲ. ಇನ್ನೊಬ್ರ ಕಷ್ಟ ನೋಡಿ ಕಳ್ಳ ಕರಗಬೇಕು. ಆದ್ರೆ ಏನ್ ಮಾಡು, ನಿನಗೆ ಎಷ್ಟು ಹೇಳಿದ್ರು ನೀ ತಿಳ್ಕೊಳಕ್ ತಯಾರಿಲ್ಲ.
ಏನ್ ತಿಳ್ಕೊಂತೀರಿ? ಇದ್ದೊಂದ್ ಬೋರ್ಮಾಳನು ಅಕ್ಕಿ ಹೆನಕ ಬಡದೆ, ಇದ್ದೊಂದ್ ಕಿವ್ಯಾನ್ ಜುಮ್ಕಿನೂ ಅಕ್ಕಿ ಹೆನಕ ಬಡದೆ. ನಮಗೂ ಗಂಡನ ಮನ್ಯಾಗ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಆಸೆ ಇರುಲ್ಲೇನ?
ಏಯ್, ಈ ಸಲ ಮಳಿ ಚಲೋ ಆಗ್ಯದ, ಹೊಲದಾಗ ಬೆಳಿ ಚಲೋ ಅದ, ಮಾಲ್ ಬರ್ಲಿ. ಎಟ್ ಬಂಗಾರ ತಗೊಂಡಿ, ಎಟ್ ಬಿಟ್ಟಿ, ಯಾಕಂಗ ಒಡ ಒಡ ಓದಿರ್ತಿದಿ?
ವರ್ಷ ತಗೊಳದಾತು, ಒಂದ್ ಎರಡ್ ವಾರ ಒಪ್ಪತ್ ಅದ ನನ್ನ ಮೈ ಮ್ಯಾಲ ಇರ್ತೈತಿ. ಆಮೇಲೆ ನಿಮ್ ತಂಗಿ ಹೆನಕ ಬಡಿತೇನ್ ನಾನು.
ಅಲ್ಲ, ತವ್ರ ಮಣಿ ಹೆಣ್ಣ ಹೊಸ್ಲ ದಾಟಿ ಹೋಗುವಾಗ ನಕ್ಕೋತ ಹೋದ್ರ ತಾನ ತವ್ರ ಮಣಿ ಸುಖ ಸಂಪತ್ನಾಗಿರೋದು. ನನ್ನ ತಂಗಿ ಕಷ್ಟ ನೋಡಿ ನನಗ್ ಸುಮ್ ಕುಂದ್ರಾಗೋದಿಲ್ಲ, ಇದನ್ನ ನೋಡಿ ನನ್ನ ಹೆಂಡತಿಗೆ ಸುಮ್ಮಿರೋದಾಗೋದಿಲ್ಲ.
ರೀ, ಕುಡಿಯಾಕ್ ನೀರ್ ಕೇಳಿದ್ರಲ್ಲ, ತಗೋರಿ ತಗೋರಿ. ನಮ್ ಜಗಳ ಇದೇನ ಮುಗಿಲಾರದೈತೆನ?